ಓದಿಕೊಳ್ಳುವವರಾಗಿರೋಣ. ಪ್ರಕಟಣೆ ಇಪ್ಪತ್ತೆರಡನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ದೇವರಾತ್ಮನು ನಮ್ಮ ಸಂಗಡ ಈ ರೀತಿಯ ಮಾತನಾಡ್ತಾ ಇದ್ದಾನೆ. Revelation chapter twenty two verse ತರ್ಟೀನಲ್ಲಿ ದೇವರಾತ್ಮನು ಸಭೆಯಾದ ನಮ್ಮ ಸಂಗಡ ಈ ರೀತಿಯಾಗಿ ಆತನು ಮಾತನಾಡ್ತಾ ಇದ್ದಾನೆ. I am the Alpha and Omega, the beginning and the ending, the first and the last. ಪ್ರಕಟಣೆ ಇಪ್ಪತ್ತೆರಡನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಾನೇ ಆದಿಯು ಅಂತ್ಯವು, ಮೊದಲನೆಯವನು ಕಡೆಯವನು, ಪ್ರಾರಂಭವು ಸಮಾಪ್ತಿಯೂ ಆಗಿದ್ದೇನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದ್ರೆ ಈ ದಿನ ದೇವರು ಹೇಳ್ತಾ ಇದ್ದಾನೆ, ನಾನೇ ಅಂತ್ಯ, I am the ending. Amen, hallelujah. ஆண்டவர் தான் மட்டும்தான் ಎಂಡಿಂಗ್. ಆಮೇನ್, ಹಾಲೆಲೂಯಾ. ಮೇ ಅಂತ್ಯ ಹೂ నేనే ముగింపు. ఆమేన్, హల్లెలూయా. దేవుడు ఒక్కడే మన ముగింపు అయి ఉండాలి. ఆమేన్, హల్లెలూయా. మన ముగింపులో దేవుని చిత్తాన్ని మనము నెరవేర్చాలి. ఆమేన్, హల్లెలూయా. ನಮ್ಮ ಕೊನೆಯಲ್ಲಿ ಕೂಡ ನಾವು ದೇವರ ಚಿತ್ತವನ್ನು ನೆರವೇರಿಸುವಂಥವರಾಗಿರ್ಬೇಕು. ಲೋಕದಲ್ಲಿ ಅನೇಕ ದೇವ ಜನರು ದೇವರ ಚಿತ್ತವನ್ನು ಕೊನೆಯಲ್ಲಿ ನೆರವೇರಿಸಿದ್ದಾರೆ. ಆಮೇನ್, ಹಾಲೆಲೂಯಾ. ಎಲಿಯನ ಕೊನೆಯ ಕೆಲಸ ಎಲೀಷನನ್ನು ಅಭಿಷೇಕ ಮಾಡಬೇಕಾಗಿತ್ತು. ಆ ಕೆಲಸವನ್ನು ಅವನು ಮಾಡಿ ಮುಗಿಸುವನಾಗಿರ್ತಾನೆ. ಇದರಿಂದ ದೇವರ ಹೆಸರು ಮಹಿಮೆ ಉಂಟಾಗುತ್ತದೆ. ಆಮೇನ್, ಹಾಲೆಲೂಯಾ. ಹಾಗಾಗಿ ದೇವರು ಏನಾಗಿದ್ದಾನೆ? ನಮ್ಮ ಕೊನೆಯಾಗಿದ್ದಾನೆ. ನಮ್ಮ ಅಂತ್ಯವು ಆತನೇ ಆಗಿರ್ಬೇಕು ಹೊರತು ಬೇರೊಬ್ಬರಾಗಿರ್ಕೂಡ್ದು, ಲೋಕದ ವಿಷಯಗಳಾಗಿರಕೂಡ್ದು. ನಮಗೆ ಕೊನೆಯಲ್ಲೂ ಕೂಡ ದೇವರ ಸಂಗಡ ಜೀವಿಸುವವರಿಗೆ ದೇವರು ಕೊನೆಯಲ್ಲೂ ಕೂಡ ಒಂದು ಕೆಲಸ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ. ದೇವ್ರ ಸಂಗಡ ಜೀವಿಸದೇ ಇರೋರಿಗೆ ಕೊನೆಯಲ್ಲಿ ಏನೂ ಕೆಲಸ ಇರಲ್ಲ, ಆರಾಮಾಗಿ ಇದ್ಬಿಡ್ತಾರೆ. ಆಮೇನ್, ಹಾಲೆಲೂಯಾ. ನಾನು ತಾತ ಆಗಿದ್ದೀನಿ, ಅಜ್ಜಿ ಆಗಿದ್ದೀನಿ, ನಮ್ಗಿನ್ನೇನು ಕೆಲಸ ಬಿಡಿ, ಆರಾಮಾಗಿರೋಣ ನಮ್ಮದಾಗೆ ಯೋಚನೆ ಮಾಡ್ತಾರೆ. ಆದರೆ ದಾವೀದನು ಕೊನೆಯಲ್ಲಿ ಅವನು ಕೂಡ ತಾತನೇ ಆಗಿರ್ತಾನೆ. ಆಮೇನ್, ಹಾಲೆಲೂಯಾ. ಅವನಂತೂ ಯೌವನಸ್ಥನಾಗಿ ಏನು ಸಾಯಲ್ಲ, ತಾತ ಆಗಿ ಅವನು ಸಾಯೋದು. ಆಮೇನ್, ಹಾಲೆಲೂಯಾ. ಆದರೆ ತಾತ ಆದಂಥ ದಾವೀದನು ತನ್ನ ಮಗನಾದ ಸೊಲೊಮೋನನ್ನು ಅಭಿಷೇಕ ಮಾಡಬೇಕು ಅನ್ನೋದು ಇದು ಅವನ ಕೊನೆಯ ಕೆಲಸ. ಇದು ದೇವರ ಚಿತ್ತನೇ ಆಗಿತ್ತು. ಆದ್ರಿಂದ ಅವನು ತಾತ ಆದಾಗಲೂ ಕೂಡ ಏನು ಮಾಡ್ದ? ಮಗನ ಅಭಿಷೇಕ ಮಾಡ್ದ. ಆಮೇನ್, ಹಾಲೆಲೂಯಾ. ಅರಸನನ್ನಾಗಿ ಅವನನ್ನು ಅಭಿಷೇಕ ಮಾಡಿ ಇಸ್ರಾಯೇಲ್ ಜನರಿಗೆ ಇವನೇ ನಿಮ್ಮ ಅರಸನು ಎಂಬುದಾಗಿ ಅವನು ಪ್ರತಿಜ್ಞೆ ಮಾಡಿಸ್ದ. ಆಮೇನ್, ಹಾಲೆಲೂಯಾ. ಅವನ ಕೆಲಸವನ್ನ ಅವನು ಅಂತ್ಯದಲ್ಲಿ ಕೂಡ ತಾತ ಆದರೂ ಕೂಡ ಮಾಡಿ ಮುಗಿಸ್ದ. ಈ ಕಾಲದಲ್ಲಿ ತಾತ ಅಜ್ಜ ಆದವರಂತೂ ಯೋಚನೆ ಮಾಡುತ್ತಾರೆ, ನಮ್ಗೆ ಯಾಕಪ್ಪ ಬೇಕು ಸುವಾರ್ತೆ, ನಮ್ಗೆ ಯಾಕಪ್ಪ ಬೇಕು ಸೇವೆ, ನಮ್ಗೆ ಯಾಕಪ್ಪ ಬೇಕು ಸಭೆ ವಿಷಯಗಳು, ನಮಗೆ ಅವೆಲ್ಲ ಬೇಡ ಬಿಡು ಎಂಬುದಾಗಿ ಕೆಲವರು ಯೋಚನೆ ಮಾಡಿ ಸುಮ್ಮನೆ ಆಗ್ಬಿಡ್ತಾರೆ. ಆದರೆ ಎಲ್ಲರಿಗೂ ದೇವರು ಅನ್ವಯವಾಗಿ ಮಾತಾಡೋದು. ಯೌವನಸ್ಥರಾಗಲಿ, ಮಕ್ಕಳಾಗಲಿ, ಆಮೇಲೆ ಮದುವೆ ಆದವರಾಗಲಿ, ತಾತ ಅಜ್ಜ ಆದವರಾಗಲಿ, ಕೊನೆಯವರೆಗೂ ನೀವು ಸಾಯೋವರೆಗೂ ಕೂಡ ದೇವರು ಏನಾದರೂ ಒಂದು ಕೆಲಸವನ್ನು ನಿಮಗೆ ನೇಮಕ ಮಾಡಿರ್ತಾನೆ. ಆ ಕೆಲಸ ಏನೆಂಬುದಾಗಿ ನೀವೇ ಕಂಡುಹಿಡಿಬೇಕು, ಅದನ್ನು ನೀವು ಮಾಡಿ ಮುಗಿಸ್ಬೇಕು. ಆಮೇಲೆ ಹಾಲೆಲೂಯ.